ಸ್ನೇಹಿತರೇ ನಮಸ್ಕಾರ. ಸಂಪೂರ್ಣ ಮಹಾಭಾರತದ ಕಥೆಗಳ ಧ್ವನಿ ಸುರುಳಿಯ ಮುಂದುವರೆದ ಭಾಗದಲ್ಲಿ ಇಂದಿನ ವಿಷಯ ಭಗದತ್ತ ವಧೆ. ಸ್ನೇಹಿತರೆ, ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಸಾಕು ಬಿಡಿ, ಈ ಮಹದಾನೆಯ ಸಮಕ್ಷಮ ನಿಮ್ಮ ಕೈಚಳಕ ನಡೆಯದು. ನೀನೇಕೆ? ಪಿನಾಕಿಯು ಈ ಸುಪ್ರತೀಕದೊಡನೆ ಸೆಣಸಾಡಲು ಅಂಜುವನು. ಸಾಧ್ಯವಿದ್ದರೆ ಕೃಷ್ಣ ಪಾರ್ಥರನ್ನು ಕರೆಸಿಕೊ. ಮುರಹರನು ಅರ್ಜುನನೊಡನೆ, ಫಲ್ಗುಣ, ಪರಶುರಾಮನ ಶರಕ್ಕೆ ಕ್ಷಾತ್ರಿಯರು ಧೃತಿಗೆಟ್ಟ ಹಾಗೆ ಭಗದತ್ತನ ಸುಪ್ರತೀಕದೊಂದಿಗೆ ಯಾರಿಗೂ ಹೊಯ್ದಾಡಲು ಅಸಾಧ್ಯವಾಗಿದೆ. ಅಲ್ಲಿಗೆ ತೆರಳುವ ಎಂದನು. ಮತ್ತೊಂದು ಗಳಿಗೆಯಲ್ಲಿ ಅವರಿಬ್ಬರೂ ಸಂಶಪ್ತಕರ ಬವರವನ್ನು ನಿಲ್ಲಿಸಿ ತತ್ತರಿಸಿ ಹೋದ ತಮ್ಮ ಸೈನ್ಯದ ಬಳಿ ಧಾವಿಸಿದರು. ಬಿಸಿಲ ಬೇಗೆಯಿಂದ ಕಂದಿ ಹೋದ ನೈದಿಲೆಯ ಬಳಿ ಚಂದ್ರನು ಉದಯಿಸಿದಂತಾಯಿತು. ಸೋತ ದೇವತೆಗಳಿಗೆ ಹರಿಯು ಪ್ರತ್ಯಕ್ಷನಾದಂತಾಯಿತು. ಅರ್ಜುನನು ಶರಜಾಲದಿಂದ ಭಗದತ್ತನನ್ನು ಮತ್ತು ಸುಪ್ರತೀಕವನ್ನು ಮುತ್ತಿದನು. ಪ್ರತಿಯಾಗಿ ಭಗದತ್ತನು ದಿವ್ಯಾಸ್ತ್ರಗಳನ್ನು ಅರ್ಜುನನ ವಾಜಿಗಳ ರಥದ ಮತ್ತು ಕೃಷ್ಣಾರ್ಜುನರ ಮೇಲೆ ಪುಂಖಾನುಪುಂಖವಾಗಿ ಪ್ರಯೋಗಿಸಿದನು. ಬಾಣ ಮೂರರಲ್ಲಿ ಫಲ್ಗುಣನ ಮುಕುಟ ಮುರಿಯಿತು. ಭಗದತ್ತನು ಗಜವನ್ನು ಮುನ್ನುಗ್ಗಲು ಆದೇಶಿಸಿದನು. ಆದರೆ ಕೃಷ್ಣನು ರಥದ ಪಥವನ್ನು ಬದಲಾಯಿಸಿ ಪಾರ್ಥನಿಗೆ ಆಗಬಹುದಾದ ಆಘಾತವನ್ನು ತಪ್ಪಿಸಿದನು. ಭಗದತ್ತನು ಸಂತಸದಿಂದ, ಪಾಂಡವರು ಕೆಡಲಿ, ಕೌರವರಾಯನಾಳಲಿ, ಇದರಿಂದ ಅವನ ಮಿತ್ರರಿಗೆ ಸಂತಸವಾಗಲಿ ಎನ್ನುತ್ತಾ ಪುನಃ ಮದಗಜವನ್ನು ನುಗ್ಗಿಸಿದನು. ಪಾಂಡವ ಸೇನೆ ತಲ್ಲಣಿಸಿ ಹಾ ಯುಧಿಷ್ಠಿರ, ಹಾ ಪಾರ್ಥ, ಹಾ ಮಾದ್ರೇಯ ಎಂದು ಉದ್ಗಾರವೆತ್ತಿತು. ಭಗದತ್ತನು ಕೋಪಾವಿಷ್ಟನಾಗಿ ವೈಷ್ಣವಾಸ್ತ್ರವನ್ನು ಅಭಿಮಂತ್ರಿಸಿ ಅರ್ಜುನನ ಎದೆಗೆ ಗುರಿಯಿಟ್ಟು ಹೊಡೆದನು. ಉರಿ ಕೆಂಡವನ್ನು ಉಗುಳಿ ಜಗವ ಮುಕ್ಕುವೆನು ಎನ್ನುತ್ತಾ ಬರುತ್ತಿರುವ ಮಹಾಸ್ತ್ರವನ್ನು ಶ್ರೀಕೃಷ್ಣನು ಗಮನಿಸಿದನು. ಹರಿಯಲ್ಲದೆ ಇನ್ನಾರು ಅದನ್ನು ಉಪಶಮನ ಮಾಡಲು ಸಾಧ್ಯ? ಹೊಗೆಯುಗುಳಿ ಜಗವ ನುಂಗುವೆನು, ಅರ್ಜುನನನ್ನು ಧರಾಳತಳಕ್ಕೆ ಕೆಡಹುತ್ತೇನೆ ಎಂದು ಮುನ್ನುಗ್ಗುತ್ತಿರುವ ಕಣೆಯನ್ನು ಕಂಡು ಮುರಹರನು ತನ್ನ ವಕ್ಷಸ್ಥಳವನ್ನು ಒಡ್ಡಿ ಮುಗುಳ್ನಗುತ್ತಾ ಸ್ವತಃ ಸ್ವೀಕರಿಸಿದನು. ಆಗ ಅರ್ಜುನನು ಖಿನ್ನನಾದನು. ಕೃಷ್ಣ, ಯುದ್ಧವನ್ನು ಮಾಡುವುದಿಲ್ಲ ಎಂದು ಪಣ ತೊಟ್ಟಿರುವ ನೀನು ಹೀಗೇಕೆ ಮಾಡಿದೆ? ಮಹಾರಥಿಕನಾದ ನನಗೆ ಇದು ಅಪಮಾನವಲ್ಲವೇ?
ನಾನಿನ್ನು ಯುದ್ಧ ಮಾಡಲಾರೆ ಎಂದು ಪಾರ್ಥನು ಸುಮ್ಮನಾದನು. ವೀರಾಗ್ರಣಿ, ನಾನು ಉದದಿಶಯನ ಆಗಿದ್ದೇನೆ. ಕಲ್ಪಾಂತದಲ್ಲಿ ಕರಗಿದ ಧರೆಯನ್ನು ಸೃಷ್ಟಿಸಿದೆ. ಕಾಲಾಂತರದಲ್ಲಿ ದುಷ್ಟನಾದ ಹಿರಣ್ಯಾಕ್ಷನನ್ನು ಕೊಲ್ಲಲು ಶ್ವೇತವರಾಹನಾದೆ. ಅನಂತರ ಭೂಮಿದೇವಿಯು ಬೇಡಿದ ಪ್ರಕಾರ ಅವಧ್ಯನಾದ ನರಕಾಸುರನನ್ನು ಪುತ್ರನಾಗಿ ಅವಳಿಗೆ ಅನುಗ್ರಹ ಮಾಡಿದೆ. ಆ ನನ್ನ ವರಾಹಾವತಾರದಲ್ಲಿ ಕೋರೆಹಲ್ಲು ಈ ವೈಷ್ಣವಾಸ್ತ್ರವಾಗಿದೆ. ಹರಬ್ರಹ್ಮಾದಿಗಳನ್ನು ಗೆಲ್ಲಲು ಶುಕ್ರವಾರ ಈ ಶರವು ನರಕಾಸುರ ಪುತ್ರನಾದ ಭಗದತ್ತನಲ್ಲಿರಲು ನಮಗೆ ಜಯವು ದೊರಕದು. ಅದಕ್ಕಾಗಿ ಅದನ್ನು ನಾನೇ ಸ್ವೀಕರಿಸಿದ್ದೇನೆ. ಇನ್ನು ಆತನ ಶಕ್ತಿ ಮುಗಿಯಿತು. ದಿವ್ಯಾಸ್ತ್ರಗಳನ್ನು ತೊಡು, ಗಜವನ್ನು ಮತ್ತು ಭಗದತ್ತನನ್ನು ಸಂಹರಿಸು, ಇನ್ನು ವಿಳಂಬಿಸಬೇಡ. ಅರ್ಜುನನು ಕೋಪಾವೇಶದಿಂದ, ಎಲವೋ ಭಗದತ್ತ, ಹೆಚ್ಚು ಕೊಬ್ಬಬೇಡ. ಹರಿಗೆ ನಮಿಸಿ ನನ್ನಲ್ಲಿರುವ ಹರಿತವಾದ ಅಸ್ತ್ರಗಳನ್ನು ಹೂಡುತ್ತೇನೆ, ಸಾಧ್ಯವಿದ್ದರೆ ಸೈರಿಸಿಕೋ ಎಂದನು. ಮಹಾಶೇಷನು ಸುತ್ತಿದಾಗ ಮಂದರಾಚಲವು ಕಿತ್ತು ಬೀಳುವಂತೆ ದಿವ್ಯ ಶರದುರ್ಬೆಯನ್ನು ತಾಳಲಾರದೆ ಸುಪ್ರತೀಕವು ಬೃಹತ್ ಗಿರಿಯಂತೆ ಕೆಳಗೆ ಬಿತ್ತು. ಅರ್ಧಚಂದ್ರ ಶರದ ಉರಿಯನ್ನು ತಾಳಲಾರದೆ ಭಗದತ್ತನು ಗಜದಿಂದ ಗಿರಿಯ ತುದಿಯಲ್ಲಿದ್ದ ಗಗನಚುಂಬಿ ವೃಕ್ಷ ಬೀಳುವಂತೆ ಕೆಳಬಿದ್ದನು. ಭಗದತ್ತನು ಧರೆಯ ಮೇಲೆ ಉರುಳಿದೊಡನೆ ಪುಷ್ಪವೃಷ್ಟಿಯಾಯಿತು. ದಿವಿಜರು ಸಂತಸಪಟ್ಟರು. ತಕ್ಷಣವೇ ಸುಬಲರಾಜನ ಸುತರಿಬ್ಬರು ಗಾಂಡೀವಿಯೊಡನೆ ಕದನಕ್ಕೆ ಧಾವಿಸಿದರು. ಅವರು ಬಿರುಗಾಳಿಗೆ ತರಗೆಲೆಯು ಸಿಕ್ಕಿದಂತಾಯಿತು. ಫಲ್ಗುಣನು ಇಬ್ಬರ ಹಸುವನ್ನು ನೀಗಿಸಿದನು. ದ್ರೋಣಾಚಾರ್ಯರ ತಂತ್ರ ಫಲಿಸಲಿಲ್ಲ. ಖಿನ್ನವದನರಾಗಿ ಗುರುಗಳು ಪಾಳೆಯಕ್ಕೆ ಹಿಂತಿರುಗಿದರು. ಕತ್ತಲೆ ಆವರಿಸಿತು. ಶಿಬಿರದಲ್ಲಿ ಉರಿಯುವ ಅಗ್ನಿಯ ಕೊಳ್ಳಿಗಳು ಕತ್ತಲೆಯನ್ನು ದೂರ ಮಾಡುತ್ತಾ ಸೈನಿಕರ ಹಸ್ತಗಳಲ್ಲಿ ಶೋಭಿಸಿದವು. ಸಂಜಯನು ಧೃತರಾಷ್ಟ್ರನೊಡನೆ ಕುರುಕ್ಷೇತ್ರದ ಯುದ್ಧವಾರ್ತೆಯನ್ನು ಮುಂದುವರೆಸಿದನು. ರಾಜ, ಏನು ಹೇಳಲಿ? ಕೌರವನ ಮುಖಕಮಲ ಬಾಡಿಹೋಯಿತು. ಅಸಂಖ್ಯ ರಥಿಕಬಲ ಯುದ್ಧಾಗ್ರಣಿಗಳು ತನ್ನಲ್ಲಿದ್ದರೂ ಕದನದಲ್ಲಿ ಜಯಶೀಲನಾಗಲಿಲ್ಲ. ತನ್ನ ಕಡೆ ಅಪಾರವಾದ ಹಾನಿಯಾಗುತ್ತಿದೆ. ಪಾಂಡವರತ್ತ ಜಯವು ವೃದ್ಧಿಸುತ್ತಿದ್ದುದರಿಂದ ಕಳವಳಗೊಂಡನು. ವಿಜಯಲಕ್ಷ್ಮಿಯು ದೈವದ ಜೊತೆಯಾಗಿ ಪಾಂಡವರತ್ತ ತೆರಳುತ್ತಿದ್ದಾಳೆ. ತನ್ನ ರಕ್ಷಣೆಗೆ ಇರಿಸಿದ ಮಹದಸ್ತ್ರವನ್ನು ವಿದುರನು ಸಂಧಾನದ ಸಮಯ ಸಭಾಮಧ್ಯದಲ್ಲಿ ಖಂಡಿಸಿ ನಮ್ಮ ಪಕ್ಷದಿಂದ ಜಾರಿದನು. ಗಂಗಾತನಯರು, ಲೋಕವಿಖ್ಯಾತರು, ಇಚ್ಛಾಮರಣಿಗಳು, ಛಲವಂತರೂ ಆದ ಭೀಷ್ಮಾಚಾರ್ಯರು ಶಿಖಂಡಿಯ ನೆವದಿಂದ ಸರಳ ಮಂಚವನ್ನಪ್ಪಿದರೆಂದು ಸುಯೋಧನನು ಶೋಕಿಸಿದನು. ಗತಲೋಚನ, ನೀನು ಇದನ್ನೆಲ್ಲ ಹೇಗೆ ತಡೆದುಕೊಳ್ಳುವೆ? ಮುಂದಿನ ವಿಷಯ ಸಮಾಲೋಚನೆ. ಈರುಳಿನೋಲಗದಲ್ಲಿ ವೀರರೆಲ್ಲರೂ ಮಂಡಿಸಿದರು. ಮಂಜು ಮುಚ್ಚಿದ ಆಕಾಶದಂತೆ ಸಭೆಯು ಮೌನದಿಂದ ಇತ್ತು. ಕೌರವನು ಅವರನ್ನು ಉದ್ದೇಶಿಸಿ, ವೀರರೆಲ್ಲರೂ ದುಃಖಿತರಾದ ಹಾಗೆ ಭಾಸವಾಗುತ್ತದೆ. ಹಗೆಯನ್ನು ಸೆರೆ ಹಿಡಿಯುವ ಭಾಷೆಯನ್ನು ಆಚಾರ್ಯರು ಕೊಟ್ಟಿದ್ದರೂ ಅದರ ಬಿಗು ಈಗ ಸಡಿಲವಾಗಿದೆ. ಅವರಲ್ಲಿ ಇರಿಸಿದ ನಂಬುಗೆ ನಿರರ್ಥಕವಾಯಿತು. ದ್ರೋಣರು ಮನಸ್ಸು ಮಾಡಿದರೆ ಪ್ರಳಯ ರುದ್ರನನ್ನು ಗೆಲ್ಲಬಲ್ಲ ಸಾಹಸವಂತರು. ನಮ್ಮ ಭಾಗ್ಯದ ಬಾಣಸಿಗನಂತಿರುವ ವಿಧಿಯೇ ಉಣ್ಣುವ ಊಟಕ್ಕೆ ವಿಷವನ್ನು ಬೆರೆಸಿದರೆ ಗುರುಗಳು ನನ್ನನ್ನು ಹೇಗೆ ಕಾಯಲು ಸಾಧ್ಯ? ನಮ್ಮಲ್ಲಿ ನಷ್ಟವಾದ ಸೈನ್ಯಕ್ಕೆ ಲೆಕ್ಕವಿಲ್ಲ. ಪವನಜ ಪಾರ್ಥರ ಆರ್ಭಟವನ್ನು ಯಾರಿಂದಲೂ ನಿಲ್ಲಿಸಲಾಗಲಿಲ್ಲ. ಹರಿಹರಾದಿಗಳು ಮಣಿಯಬೇಕಾದ ವೈಷ್ಣವಾಸ್ತ್ರದ ಮುಂದೆ ಎಂತಹ ಅಪ್ರತಿಮ ವೀರನಾದರೂ ತಲೆ ತಗ್ಗಿಸಬೇಕಿತ್ತು. ಅಂತಹ ವೈಷ್ಣವಾಸ್ತ್ರವಿದ್ದರೂ ಐರಾವತ ಸಮಾನವಾದ ಸುಪ್ರತೀಕವನ್ನಡರಿ ಭಗದತ್ತನು ಯುದ್ಧ ಮಾಡಿದರೂ ದ್ರೋಣರ ದಂಡನಾಯಕತ್ವದಲ್ಲಿ ಆ ಮಹಾವೀರನು ಮಡಿದನು ಎಂದು ಉದ್ಗಾರವೆತ್ತಿದನು. ಆಚಾರ್ಯರು ಸಭೆಯಲ್ಲಿ ಎದ್ದು ನಿಂತರು. ನೃಪತಿಲಕ, ನಿನ್ನ ಮನಸ್ಸಿನುಮ್ಮಳವು ನನಗೆ ಮನವರಿಕೆಯಾಯಿತು. ದೈವ ಸಂಕಲ್ಪದ ವಿರುದ್ಧವಾಗಿ ನಾವು ಈಜಾಡುತ್ತಿದ್ದೇವೆ ಎನ್ನುವುದು ಮರೆಯದಿರು. ಗರುಡನನ್ನು ಸರ್ಪ ಎಂದಿಗೂ ಕೊಲ್ಲಲು ಸಾಧ್ಯವಿಲ್ಲ. ಅಂತೆಯೇ ಕೃಷ್ಣ ಕರುಣಾ ಕವಚವು ಪಾಂಡುಕುಮಾರರ ಮೇಲಿರಲು ನಮ್ಮ ಕೈದುಗಳು ಏನನ್ನೂ ಮಾಡಲಾರವು. ಇರಲಿ, ನಿನಗಾಗಿ ಇನ್ನೂ ಪ್ರಯತ್ನ ಮುಂದುವರೆಸುವೆ. ನಾಳೆ ಪದ್ಮವ್ಯೂಹವನ್ನು ಬಲಿಷ್ಠವಾಗಿ ಕಟ್ಟುತ್ತೇನೆ. ಆ ವ್ಯೂಹವನ್ನು ಯಾವ ವೀರನೇ ಒಳಹೋಗಲಿ, ಅವನಿಗೆ ಅದು ಮೃತ್ಯು ಪಂಜರವಾದಂತೆಯೇ ಸರಿ. ಅದನ್ನು ಹೊಕ್ಕ ಅಪ್ರತಿಮ ವೀರನು ನಮ್ಮಿಂದ ತಪ್ಪಿಸಿ ಹೊರಬಂದರೆ ಅಸ್ತ್ರವಿದ್ಯಾ ಬಾಳಲೋಚನನೆಂಬ ಬಿರುದಿಗೆ ತಿಲಾಂಜಲಿಯನ್ನು ಕೊಡುತ್ತೇನೆ. ಚಕ್ರವ್ಯೂಹ ಭೇದನವನ್ನು ಅರಿತಿರುವ ಪಾರ್ಥನೊಬ್ಬನನ್ನು ಅಲ್ಲಿಂದ ತಪ್ಪಿಸು ಎಂದು ಗುಡುಗಿದರು.
ಯುದ್ಧಮಲ್ಲರಾದ ಸಂಶಪ್ತಕರು ಎದ್ದು ಅರ್ಜುನನನ್ನು ಮರುದಿವಸದ ಯುದ್ಧಕ್ಕೆ ತಾವು ಆಹ್ವಾನಿಸುವುದಾಗಿ ವಾಗ್ದಾನವಿತ್ತರು. ದುರ್ಯೋಧನನು ಹರ್ಷಚಿತ್ತನಾಗಿ ಬಂಗಾರದ ಬಟ್ಟಲಲ್ಲಿ ವೀಳ್ಯವನ್ನು ಕೊಟ್ಟನು. ಮುಂದಿನ ವಿಷಯ ಹದಿಮೂರನೇ ದಿವಸದ ಯುದ್ಧ, ಚಕ್ರವ್ಯೂಹ ರಚನೆ. ಕತ್ತಲೆ ಹರಿದು ಬೆಳಕು ಮೂಡಿ ಸೂರ್ಯಮಂಡಲ ಗೋಚರಿಸಿತು. ಎರಡೂ ಪಕ್ಷಗಳಲ್ಲಿ ಕಹಳೆ ತಮ್ಮಟೆಗಳ ಧ್ವನಿ ಕೇಳಿಸಿತು. ಸೈನ್ಯಗಳ ಆರ್ಭಟದಿಂದ ನೆಲವದುರಿತು. ಕಲಶೋದ್ಭವರ ಅಪ್ಪಣೆ ಪ್ರಕಾರ ಚತುರ್ಬಲವು ಯುದ್ಧಕ್ಕೆ ಅಣಿಯಾಯಿತು. ಗರಡಿಯಾಚಾರ್ಯರು ಅಭೇದ್ಯವಾದ ಚಕ್ರವ್ಯೂಹವನ್ನು ರಚಿಸಿದರು. ಬಾಹ್ಲಿಕ, ಕರ್ಣ, ಅಶ್ವತ್ಥಾಮ, ಕೃಪಾ, ದುಶ್ಯಾಸನಾದ್ಯರು ಕೋಟೆಯ ಎಡಬಲದಲ್ಲಿರಲು ಶಲ್ಯ, ಶಕುನಿ ಸೇನೆ ಸಹಿತ ಸುತ್ತಲೂ ನಿಂತರು. ಮುಖಭಾಗದಲ್ಲಿ ವೀರ ಸ್ಕಂದವನು ಮಂದರಗಿರಿಯಂತೆ ಅಚಲವಾಗಿ ನಿಂತನು. ಭೂರಿಶ್ರವಾದಿಗಳು ಸೈನ್ಯ ಸಹಿತ ದಳದ ಎಡಬಲದಲ್ಲಿದ್ದರು. ನೃಪ, ಸಂಕುಲ, ಚತುರಂಗಬಲ ಮತ್ತು ವೀರಾಗ್ರೇಸರಿಂದ ಆವೃತವಾದ ಚಕ್ರವ್ಯೂಹವು ಯಮನ ಬಳಗಕ್ಕೆ ಔತಣಕ್ಕೆ ವ್ಯವಸ್ಥೆ ಮಾಡಿದ ಭೋಜನ ಪಂಕ್ತಿಯಂತೆ ಇತ್ತು. ಸುಭಟರು ಸಿಂಹಗರ್ಜನೆ ಮಾಡಿದರು. ಅಂದಿನವರೆಗೆ ಆ ರೀತಿಯ ಅಭೇದ್ಯವಾದ ವ್ಯೂಹ ರಚನೆ ಆಗಿರಲಿಲ್ಲ. ಕೃಷ್ಣನು ಅದನ್ನು ವೀಕ್ಷಿಸಿ ಪಾಂಡವ ಸೇನೆಯು ಮಕರವ್ಯೂಹ ರಚಿಸುವಂತೆ ನಿರ್ದೇಶಿಸಿದನು. ಕೃಷ್ಣಾರ್ಜುನರು ರಥವನ್ನೇರಿದ ಕೂಡಲೇ ಸಂಶಪ್ತಕರ ದೂತರು ಅಲ್ಲಿಗೆ ಬಂದರು. ಅರ್ಜುನ, ಏಳು, ವೀರರಾದ ಸಂಶಪ್ತಕರು ಭೀಕರ ಭವರಕ್ಕೆ ನಿನ್ನನ್ನು ಆಮಂತ್ರಿಸಿದ್ದಾರೆ. ಸದಾ ನಿನ್ನೊಂದಿಗಿರುವ ನಂದಗೋಪಕುಮಾರನ ಸಾರಥ್ಯದಿಂದ ಜಯವು ನಿನಗೆ ಲಭಿಸಲಾರದು. ಒಂದು ವೇಳೆ ಜಯಿಸುವ ಹಂಬಲವಿದ್ದರೆ ಕೈಲಾಸವಾಸಿ ಹರನನ್ನು ಸಾರಥಿಯನ್ನಾಗಿ ಮಾಡಿಕೊಂಡು ಬಾ. ನೀನು ಇಂದು ಬದುಕಿ ಉಳಿದರೆ ಎಂದಿಗೂ ಬದುಕಬಹುದು. ಆಗಲಿ, ಬರುತ್ತೇನೆಂದು ಧನಂಜಯನು ಚಾರಕರನ್ನು ಕಳುಹಿಸಿದನು. ತಕ್ಷಣದಲ್ಲಿಯೇ ಗುರುಗಳಿಂದ ಕಳುಹಿಸಲ್ಪಟ್ಟ ಚಾರಕರು ಪಾರ್ಥನಲ್ಲಿಗೆ ಹೋದರು. ಪಾರ್ಥ, ಬಿಲ್ಲೋಜ ದ್ರೋಣರಿಂದ ಅಪ್ಪಣೆಯಾಗಿದೆ. ಈ ದಿನ ಯುದ್ಧಕ್ಕೋಸ್ಕರ ನೀನು ಅವರಲ್ಲಿಗೆ ಬರಬೇಕಂತೆ. ಶಿವನಲ್ಲಿ ಬೇಡಿ ಪಡೆದ ಪಾಶುಪತ ಅಗ್ನಿದತ್ತವಾದ ಗಾಂಡೀವ ಸಹಿತ ಅವರನ್ನು ಎದಿರ್ಗೊಳ್ಳಬೇಕಂತೆ. ನಿನ್ನ ಇಷ್ಟ ದೈವವನ್ನು ಪ್ರಾರ್ಥಿಸಿಕೊಳ್ಳುವುದು ಒಳಿತು. ಅರ್ಜುನನಿಗೆ ಪರಿಸ್ಥಿತಿಯ ಅರ್ಥವಾಯಿತು. ಏಕಕಾಲದಲ್ಲಿ ಇಬ್ಬರಲ್ಲಿ ಕದನ ನೀಡುವ ಬಗೆ ಹೇಗೆ ಎಂದು ಅಸುರಾರಿಯನ್ನು ಪ್ರಶ್ನಿಸಿದನು. ಭಾವ, ನಿಮ್ಮ ಮನೋಭಾವವೇನು?
ಇಂದಿನ ಮೋಹರವನ್ನು ಮುರಿಯುವ ವಿಧಾನವಾದರೂ ಹೇಗೆ? ಇಬ್ಬರನ್ನೂ ಒಂದೇ ಸಮಯದಲ್ಲಿ ಹೇಗೆ ಸಂಧಿಸಲಿ? ಆಗ ಪಾರ್ಥಸಾರಥಿಯು ತನ್ನೊಳಗೆ ಯೋಚಿಸಿದನು. ಇಂದಿನ ಈ ಚಕ್ರವ್ಯೂಹಕ್ಕೆ ಅಭಿಮನ್ಯುವನ್ನು ಕಳುಹಿಸಬೇಕು. ಆತನು ತನ್ನ ತಂಗಿ ಸುಭದ್ರೆಯ ಮಗನಾದರೂ ಪದ್ಮವ್ಯೂಹದಲ್ಲಿ ಅವನ ಮೃತ್ಯು ಆಗಬೇಕಾಗಿದೆ. ಆ ವೀರನು ಉಳಿದು ಹೋದರೆ ಮುಂದೆ ಬರತಕ್ಕ ಕಲಿಯುಗದಲ್ಲಿ ಅವನನ್ನು ಮೀರಿಸುವವರಿಲ್ಲ. ಸುಭದ್ರೆಯು ಗರ್ಭಿಣಿಯಾಗಿರುವಾಗ ಚಕ್ರವ್ಯೂಹವನ್ನು ಹೋಗುವ ಕ್ರಮವನ್ನು ಒಂದು ದಿವಸ ಆಕೆಗೆ ವಿವರಿಸುತ್ತಿದ್ದೆ. ಅವಳಿಗೆ ನಿದ್ರೆಯ ಜೊಂಪು ಹತ್ತಿತ್ತು. ಆದರೂ ಅವಳ ಉದರದ ಒಳಗಿನಿಂದ ಹೂಂಗುಟ್ಟುವುದು ನನಗೆ ಕೇಳಿಸುತ್ತಿತ್ತು. ಯಾರೆಂದು ದಿವ್ಯ ದೃಷ್ಟಿಯಿಂದ ನೋಡಿದಾಗ ಗರ್ಭದಲ್ಲಿರುವ ಶಿಶುವೆಂದು ಅರಿವಾಯಿತು. ಈ ಮಗುವಿಗೆ ಭೇದನದ ವಿದ್ಯೆಯನ್ನು ಅರುಹಿದರೆ ಅವನನ್ನು ಸೋಲಿಸುವವರು ಇಲ್ಲವೆಂದು ನನ್ನ ಮಾತನ್ನು ಅರ್ಧದಲ್ಲಿಯೇ ನಿಲ್ಲಿಸಿಬಿಟ್ಟೆ. ಬಲಾಢ್ಯವಾದ ಇಂದಿನ ಪದ್ಮವ್ಯೂಹಕ್ಕೆ ಅವನು ಒಳಹೊಕ್ಕರೆ ಹೊರಬರಲು ಅಸಾಧ್ಯ. ನಡೆಯುತ್ತಿರುವ ಈ ಕುರುಕ್ಷೇತ್ರ ಸಂಗ್ರಾಮದಲ್ಲಿ ಸಮಾಜದಲ್ಲಿ ಬದುಕಲು ಅಯೋಗ್ಯರಾದವರು ನಾಶವಾಗಲೇಬೇಕು ಎಂದು ನಿಶ್ಚಯಿಸಿದ್ದೇನೆ. ಆ ಪ್ರಕಾರ ಧನಂಜಯನೊಡನೆ ಸಂಶಪ್ತಕರಲ್ಲಿಗೆ ತೆರಳುವ ನಿರ್ಧಾರವನ್ನು ಪ್ರಕಟಿಸಿ ಆ ಕಡೆ ರಥವನ್ನು ಒಯ್ದನು. ಹರಿಸಹಿತ ಕಲಿಪಾರ್ಥನತ್ತ ಹೋದ ಕೂಡಲೇ ಧರ್ಮರಾಯನ ಚಿಂತೆ ಹೆಚ್ಚಿತು. ದ್ವಿಜೋತ್ತಮರಿಂದ ರಚಿತವಾದ ಆ ಪರಮ ವ್ಯೂಹವನ್ನು ಭೇದಿಸುವ ಉಪಾಯವನ್ನು ಮನದೊಳಗೆ ಆಲೋಚಿಸಿದನು. ಮಹದಾದ ಈ ಕೋಟೆಯೊಳಗೆ ಕೃಷ್ಣ, ಬಲರಾಮ, ಕಲಿಪಾರ್ಥ ಕೇವಲ ಈ ವೀರತ್ರಯರು ಪ್ರವೇಶಿಸಿ ಹೊರಬರಲು ಶಕ್ತರು. ಕಿರೀಟಿ ಸುತನಾದ ಅಭಿಮನ್ಯು ಹೋಗಬಲ್ಲವನಾದರೂ ಹೊರಬರಲಾರನು, ಏನು ಮಾಡಲಿ ಎಂದು ಚಿಂತಿಸಿದನು. ಮುಂದಿನ ವಿಷಯ ವೀರ ಅಭಿಮನ್ಯು ಕಾಳಗ. ಅಭಿಮನ್ಯುವಿಗೆ ದೊಡ್ಡಪ್ಪನ ಖೇದದ ಅರಿವಾಗಿ ಬಿಲ್ಲು ಬಾಣಗಳನ್ನು ಧರಿಸಿಕೊಂಡು ಹಿರಿಯಪ್ಪನಲ್ಲಿಗೆ ಬಂದು ಕರಗಳನ್ನು ಜೋಡಿಸಿ ಜನಪನಂಗ್ರಿಗೆ ನಮಿಸಿದನು. ಇಂದಿನ ಮಹಾವ್ಯೂಹದೊಳಗೆ ಆಚಾರ್ಯರಿಂದ ನಿರ್ಮಿಸಲ್ಪಟ್ಟ ಚಕ್ರವ್ಯೂಹದ ಭೇದನದ ಸಲುವಾಗಿ ದುಃಖಿಸುತ್ತಾ ಇರುವೆಯಷ್ಟೇ? ಆ ವಿಚಾರ ಬಿಟ್ಟು ಬಿಡಿ. ಕದನಕ್ಕಾಗಿ ನಾನು ಸ್ವತಃ ಹೋಗುತ್ತೇನೆ. ಕುರುವೀರರನ್ನು ಕೃತಾಂತನಲ್ಲಿಗೆ ಕಳುಹಿಸಿ ಸಂಗ್ರಾಮದಲ್ಲಿ ಜಯವಧುವನ್ನು ವರಿಸುತ್ತೇನೆ. ನಿಮ್ಮ ಆಶೀರ್ವಾದ ಕವಚವೊಂದು ನನ್ನ ಮೇಲಿರಲಿ, ಕಾಳಗಕ್ಕೆ ಕಳುಹಿಸಿರಿ ಎಂದನು.
ಮಣಿದಿರುವ ಕುಮಾರನನ್ನು ಧರ್ಮಜರು ಎಳೆದು ಬಿಗಿದಪ್ಪಿದನು. ಕುಮಾರ, ನಿನ್ನ ವೀರವಾಣಿಯನ್ನು ಕೇಳಿ ಹರ್ಷವಾಯಿತು. ಆದರೆ ನೀನು ಕೇವಲ ಹದಿಹರೆಯದ ಬಾಲಕ. ಆ ಮೃತ್ಯುಪಂಜರದ ಒಳಗಿರುವ ಮಹಾರಥರ ವಿಕ್ರಮವನ್ನು ಬಲ್ಲೆಯ? ಬೇಡ ಮಗನೇ, ಬೇಡ. ಸಮುದ್ರ ಮಧ್ಯದ ವಡಬಾನಲದಿಂದ ಬದುಕಿ ಬರಬಹುದು, ಮೃತ್ಯುವಿನ ಮಡಿಲಲ್ಲಿದ್ದು ಕಾದಾಡಬಹುದು, ನಾಗೇಂದ್ರನ ಫಣಿಯ ಮೇಲೆ ಕುಣಿಯಬಹುದು. ಆದರೆ ಪದ್ಮವ್ಯೂಹದ ಒಳಹೊಕ್ಕು ಹೊರಬರಲಾಗದು. ಅಭಿಮನ್ಯುವು ಧರ್ಮಜನ ಮುಖವನ್ನು ಇನ್ನೊಮ್ಮೆ ನೋಡಿದನು. ಅಪ್ಪ, ನನ್ನ ಮೇಲಿನ ವಾತ್ಸಲ್ಯದಿಂದ ನನ್ನನ್ನು ಕಳುಹಿಸಲು ಅಂಜುತ್ತಿದ್ದೀರಿ. ಸಿಂಹದ ಹೊಟ್ಟೆಯಿಂದ ಸಿಂಹವೇ ಜಯಿಸುವುದಲ್ಲದೆ ಜಂಬೂಕವಲ್ಲ. ನಾನು ವೀರಪಾರ್ಥನ ಧೀರ ಕುವರನಾಗಿದ್ದೇನೆ. ಅಳ್ಳೆದೆಯ ನಾಡಿ ಬಡಿತ ನನ್ನಲ್ಲಿ ಇರುವುದಿಲ್ಲ. ವ್ಯೂಹ ಎಷ್ಟು ದುರ್ಗಮವಾಗಿದ್ದರೂ ಒಳಹೊಕ್ಕು ಅರಿಗಳನ್ನು ಹರಿದಿಕ್ಕುತ್ತೇನೆ. ಮರಳುಗಾಡಿನ ಮರೀಚಿಕೆಯ ನೀರಿಗೆ ಹರಿಗೋಲಿನ ಅಗತ್ಯವಿಲ್ಲ. ಉರಗನನ್ನು ಹಿಡಿಯುವುದಕ್ಕೆ ಗರುಡ ಮಂತ್ರ ಬೇಕಿಲ್ಲ. ಕಲಶಸುತನ ಕುಮಂತ್ರವನ್ನು ಭಂಗಗೊಳಿಸುವೆ. ನಮಗಾಗಿ ರಚಿಸಲ್ಪಟ್ಟ ಮೃತ್ಯುಪಂಜರದಲ್ಲಿ ಶತ್ರುಗಳನ್ನು ಸೆರೆ ಹಿಡಿದು ಯಮನಾಲಯಕ್ಕೆ ಕಳುಹಿಸುವೆ. ಇಷ್ಟು ಮಾಡದಿದ್ದರೆ ದೇವೇಂದ್ರ ಸುತನಾದ ಧನಂಜಯ ಪುತ್ರ ನಾನಲ್ಲ. ಧರ್ಮರಾಯನಿಗೆ ಕುಮಾರನೆಂತು ಗೆಲುವನೆಂದು ಭಾಸವಾಗಲಿಲ್ಲವಾದುದರಿಂದ ಕಳುಹಿಸಲು ಹಿಂಜರಿದನು. ಆಗ ಅಭಿಮನ್ಯುವು, ಹಿರಿಯಪ್ಪ, ಶೋಕವನ್ನು ಬಿಡಿರಿ. ಬೆಂಕಿಯ ಜ್ವಾಲೆಗೆ ಗಾಳಿ ಬೆವರುವುದಿಲ್ಲ. ಕಡು ಬೇಸಿಗೆಯ ಬಿಸಿಲಿಗೆ ಮಂಜು ಕರಗಿಯೇ ಕರಗುತ್ತದೆ. ನನ್ನನ್ನು ಬಾಲಕನೆಂದು ಎಣಿಸದಿರಿ. ನಾನು ಹೊತ್ತಿರುವ ಬಿಲ್ಲಿಗೆ, ಮೂಡಿಗೆಯಲ್ಲಿರುವ ಬಾಣಗಳಿಗೆ ಬಾಲತನವಿರುವುದಿಲ್ಲ. ಅರಿಭಟರು ಭೀಮಾದಿಗಳನ್ನು ಗೆದ್ದಿದ್ದರೂ ನನ್ನನ್ನು ಸೋಲಿಸಲು ಅವರು ಅಸಮರ್ಥರಾಗಿದ್ದಾರೆ. ಸುಮಸೌರಭವು ಬತ್ತಿ ಹೋದರೂ ದುಂಬಿಗೆ ಕೆಂಡ ಸಂಪಿಗೆಯ ಪರಿಮಳ ಪಥ್ಯವಾಗಲಾರದು. ಕೌರವನೆಂಬ ದುಂಬಿಗೆ ನಾನು ಕೆಂಡ ಸಂಪಿಗೆಯಾಗಿದ್ದೇನೆ. ಅಂಜದಿರಿ, ಅಳುಕದಿರಿ, ಕೊಡಿ ಅಪ್ಪಣೆ ಎಂದನು. ಧರ್ಮರಾಯನು ಧೈರ್ಯವನ್ನಾಂತು ಮನಸ್ಸಿಲ್ಲದ ಮನಸ್ಸಿನಿಂದ ಎರಡು ಕೈಗಳನ್ನೆತ್ತಿ ಆಶೀರ್ವದಿಸಿ ಹೊನ್ನ ಹರಿವಾಣದಲ್ಲಿ ವೀಳ್ಯವನ್ನು ನೀಡಿದನು. ಅಲ್ಲಿದ್ದ ವೀರರು ಸಂತಸಪಟ್ಟರು. ಇನ್ನು ಕೆಲವರು ಯಮನ ಜಂಜಾಟದಂತಿರುವ ಈ ಮಹಾಸಂಗ್ರಾಮದಲ್ಲಿ ಶಿಶುವಿನ ಬಲಿಯಾಗಬಹುದಾಗಿ ಉದ್ಗಾರವೆತ್ತಿದರು. ಅಭಿಮನ್ಯುವು ವಿರೋಚಿತವಾದ ಗಂಡುಡಿಗೆಯನ್ನು ಧರಿಸಿ ಸೊಂಟದಲ್ಲಿ ಕಠಾರಿ, ಭುಜದಲ್ಲಿ ಬಿಲ್ಲು, ಬತ್ತಳಿಕೆ, ದಿವ್ಯಾಸ್ತ್ರ, ದೇಹಕ್ಕೆ ಗಂಧಲೇಪನವನ್ನು ಮಾಡಿಕೊಂಡು ನಸುನಗುತ್ತಾ ಹೊರಟನು. ತನ್ನ ತಾಯಿಯಾದ ಸುಭದ್ರೆಗೆ ನಮಿಸಿ ಆಶೀರ್ವಾದ ಪಡೆದನು. ಕುದುರೆಗಳು ಉತ್ಸಾಹದಿಂದ ಕುಣಿದವು, ತೇರುಗಳು ರಂಜಿಸಿದವು. ಸೈನಿಕರು ಅಭಿಮನ್ಯುವಿಗೆ ಜಯವಾಗಲೆಂದು ಜಯಕಾರವನ್ನು ಮಾಡಿದರು. ಚಂದ್ರ ಕುಲಲಲಾಮನ ತೇರು ಸಿದ್ಧವಾಗುತ್ತಿದ್ದಂತೆಯೇ ಅಭಿಮನ್ಯು ವಾಜಿಗಳಿಗೆ ವಂದಿಸಿ ರಥಕ್ಕೆ ಪ್ರದಕ್ಷಿಣೆಗೈದನು. ಬಿಲ್ಲಿಗೆ ನೊಸಲನ್ನು ಚಾಚಿ ನಮನವನ್ನು ಸಲ್ಲಿಸಿದನು. ರಥವನ್ನು ದೆಸೆ ದೆಸೆಗಳಿಗೆ ಕೊಂಡೊಯ್ಯಲು ಶಕ್ತನಾದ ಅವನ ಸಾರಥಿಗೆ ಅಭಿನಂದಿಸಿ ಭೀಮ, ಅರ್ಜುನ, ನಕುಲ, ಸಹದೇವಾದಿಗಳಲ್ಲಿ ಆಶೀರ್ವಚನವನ್ನು ಮನದಲ್ಲಿಯೇ ಬೇಡಿಕೊಂಡು ರಥವನ್ನೇರಿದನು. ಸುವರ್ಣಾಲಂಕೃತ ರಥವು ಸಡಗರದಿಂದ ಹೊರಟಿತು. ರಥವನ್ನು ನಡೆಸುತ್ತಿರುವ ಸಾರಥಿ ಮತ್ತು ಸುತ್ತಲಿರುವ ಯೋಧರಿಗೆ ಧೈರ್ಯವನ್ನು ತುಂಬಿ ವಿರೋಚಿತವಾದ ವಚನಗಳನ್ನಾಡಿದನು. ಇಂದಿನ ಮಹಾಸಮರದಲ್ಲಿ ನಾನು ಜಯವನ್ನು ಗಳಿಸುತ್ತೇನೆ. ಗುರುತನುಜ, ಕೃಪ, ದ್ರೋಣ, ಕರ್ಣ, ಸೈಂಧವಾದಿಗಳು ಕಟ್ಟಿರುವ ವ್ಯೂಹವನ್ನು ಕುಟ್ಟಿ ಪುಡಿ ಮಾಡುವೆನು. ಬವರವಾದರೆ ಹರನ ವದನದಲ್ಲಿ ಬೆವರ ತರುವೆ. ಯಮರಾಜನೇ ಒಂದು ಸಂದರ್ಭದಲ್ಲಿ ಮುಂದಾದರೆ ಆತನನ್ನು ಸದೆಯುತ್ತೇನೆ. ಭಾರ್ಗವನನ್ನು ಲೆಕ್ಕಿಸಲಾರೆ. ಹೆಚ್ಚೇಕೆ, ಮಾಧವನೇ ಮುನಿದು ವಿರೋಧಿಯಾದರೆ ಅಂಜದೆ ರಥವನ್ನು ಅವನ ಸಮಕ್ಷಮಕ್ಕೆ ಚಾಚುತ್ತೇನೆ. ಅಭಿಮನ್ಯುವಿನ ಗರ್ಜನೆಯೊಂದಿಗೆ ರಥದ ಧೂಳು ನಭವನ್ನಡರಿತು. ಸಹಸ್ರಾರು ರಥಿಕರು, ಗಜಾರೋಹಿಗಳು, ಅಶ್ವಾರೋಹಿಗಳು ಹಿಂಬಾಲಿಸಿದರು. ಶತ್ರುಗಳು ರಥದ ವೇಗವನ್ನು ನೋಡಿ ದಿಗಿಲುಗೊಂಡರು. ಯಾವ ರಥ, ಯಾರ ರಥ, ಯಾರ ಪರಿವಾರ? ತ್ರಿಪುರಾರಿ ತ್ರಿವಿಕ್ರಮ ಅಥವಾ ಸುರೇಶ್ವರನು ಬರುತ್ತಿರುವನೋ ಎಂದು ಎವೆ ಇಕ್ಕದೆ ವೀಕ್ಷಿಸಿದರು. ಸ್ನೇಹಿತರೆ, ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮುಂದುವರೆಸೋಣ. ಧನ್ಯವಾದಗಳು.